ಎಲ್ಲರಿಗೂ Arivu YouTube ಚಾನೆಲ್ಗೆ ಸ್ವಾಗತ. ನಾನಿವತ್ತು ಮೂರನೇ ಸೆಮಿಸ್ಟರ್ ಬಿಕಾಂ "ನಂಬಿ ಕೆಟ್ಟವರಿಲ್ಲವೋ ಮಣ್ಣನ್ನು" ಸಾರಾಂಶ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ಲೇಖಕರ ಪರಿಚಯ ಮಾಡಿಕೊಡ್ತೀನಿ. ಚ ಹ ರಘುನಾಥ್ ಇವರು ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ಹರಳಪುರದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಜನಿಸಿದರು. ಶ್ರೀಯುತರು ಕನ್ನಡ ಎಂ ಎ ಪತ್ರಿಕೋದ್ಯಮದಲ್ಲಿ ಸ್ನಾತಕೋತ್ತರ ಡಿಪ್ಲೊಮೊ ಹಾಗೂ ಸ್ನಾತಕೋತ್ತರ ಪದವಿ ಶಿಕ್ಷಣ ಪೂರೈಸಿರುತ್ತಾರೆ. ಸಾಹಿತ್ಯ, ಸಿನಿಮಾ ಆಸಕ್ತಿಯ ಪ್ರಮುಖ ಸೆಲೆಗಳು. ಶ್ರೀಯುತರು ಸುಧಾ, ಮಯೂರ ಪತ್ರಿಕೆಗಳ ಕಾರ್ಯನಿರ್ವಾಹಕ ಸಂಪಾದಕ. ಹೊರಗೂ ಮಳೆ ಒಳಗೂ ಮಳೆ ಕಥೆಗಳು, ರಾಗಿ ಮುದ್ದೆ ಪ್ರಬಂಧ ಸಂಕಲನಗಳು, ಚೆಲ್ಲಾಪಿಲ್ಲಿಗಳು ಲೇಖನಗಳು, ಸತಿ ಸುಲೋಚನಾ, ಪುಟ್ಟಲಕ್ಷ್ಮಿ ಕಥೆಗಳು, ಮಕ್ಕಳ ಕಥೆಗಳು ಇವರ ಪ್ರಮುಖ ಕೃತಿಗಳು. ಕಥೆಗಳಿಗೆ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ದತ್ತಿ ಬಹುಮಾನ ಹಾಗೂ ಚಿನ್ನದ ಪದಕ, ಕಥಾರಂಗಂ ಪ್ರಶಸ್ತಿ, ವಿಜಯ ಕರ್ನಾಟಕ ಅಂಕಿತ, ಯುಗಾದಿ ಕಥಾ ಸ್ಪರ್ಧೆಯಲ್ಲಿ ಬಹುಮಾನ, ಕಥಾ ಸಂಕಲನಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ತಿನ ವಸುದೇವ ಭೂಪಾಲಂ ದತ್ತಿನಿಧಿ ಬಹುಮಾನ ಹಾಗೂ ಕೆ ಸಾಂಬಶಿವಪ್ಪ ಸ್ಮಾರಕ ಪ್ರಶಸ್ತಿ ಮುಂತಾದ ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ. ಆಕರ ಬೆಳ್ಳಿತೊರೆ ಸಿನಿಮಾ ಪ್ರಬಂಧಗಳು. ಸಾರಾಂಶ. ಇಲ್ಲಿ ಲೇಖಕರು ಹೇಳ್ತಿದ್ದಾರೆ, ಕಲ್ ಬೇಕಾದ್ರೂ ಕರಗತ್ತೆ, ಮಣ್ಣು ಕರಗತ್ತೆ, ಆದರೆ ಮಾನವನ ಮನಸ್ಸು ಮಾತ್ರ ಮಾತ್ರ ಕರಗೋದಿಲ್ಲ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಯಾವತ್ತಿಗೂ ಇವಾಗ ಪುರಾಣದಲ್ಲಿ ಮಣ್ಣಿನ ಬಗ್ಗೆ ಹೆಂಗೆ ಹೊಡೆದಾಡಿದ್ರು, ಯಾವ ಥರ ಪ್ರಸಂಗ ಆಯಿತು ಅನ್ನೋದು ಇಲ್ಲಿ ಒಂದು ಹೇಳಿದ್ದಾರೆ, ಅದನ್ನು ಹೇಳ್ಕೊಡ್ತೀನಿ. ಇಲ್ಲಿ ಮಣ್ಣನ್ನು ಪುರಾಣದಲ್ಲಿ ಭೂದೇವಿ ಅಂತ ಕರೀತಾರೆ. ಪುರಾಣದ ಪ್ರಸಂಗ ಏನಪ್ಪ ಅಂತಂದರೆ, ಹರಿದ್ವೇಷಿಯಾಗಿದ್ದ ಹಿರಣ್ಯಾಕ್ಷ ಅನ್ನೋ ಒಬ್ಬ ರಾಕ್ಷಸ ಭೂದೇವಿನ ಅಟ್ಟಾಡ್ಸ್ಕೊಂಡು ಬರ್ತಾನಂತೆ. ಭೂದೇವಿ ಆಗ ನಾರಾಯಣನ ಹತ್ರ ಹೋಗಿ ಹೋಗ್ತಾಳಂತೆ. ಆಗ ನಾರಾಯಣ ವರಾಹ ಅವತಾರಿಯಾಗಿ ಬಂದು ಹಿರಣ್ಯಾಕ್ಷನ ಸಂಹರಿಸ ಸಂಹರಿಸೋದು ಒಂದು ಸಂಕಟ ಇಲ್ಲಿ ಹೇಳ್ತಾ ಇದ್ದಾರೆ ಲೇಖಕರು. ಪುರಾಣದಲ್ಲಿ ಹಿರಣ್ಯಾಕ್ಷ ಒಬ್ಬ ಇದ್ದರೆ, ವರ್ತಮಾನದಲ್ಲಿ ಅಂದರೆ ಈ ಕಲಿಯುಗದಲ್ಲಿ ಹಿರಣ್ಯಾಕ್ಷ ತುಂಬ ಜನ ಇದ್ದಾರೆ ಅಂತ ಲೇಖಕರು ಹೇಳ್ತಿದ್ದಾರೆ. ಯಾಕೆ ಅಂದರೆ ನೆಲಕ್ಕೋಸ್ಕರ ಬಡ್ದಾಡೋರೇ ಜಾಸ್ತಿ ಜನ ಇಲ್ಲಿ ನಮ್ಮ ಕಲಿಯುಗದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಕವಿ ಹೇಳ್ತಾರೆ, ಒಂದು ಕವಿಗೆ ಮಣ್ಣಿಗೆ ಸೇರುವುದು ಅಂತ ಹೆಂಗೆ ಅನ್ಸುತ್ತೆ, ಅದೇ ಇನ್ನೊಂದು ಕವಿಗೆ ಮಣ್ಣನ್ನು ಬೀಜ ಬಿತ್ತನೆಯಂತೆ ಕಾಣಬಹುದು ಅಂತ ಹೇಳ್ತಿದ್ದಾರೆ. ಇಲ್ಲಿ ಕವಿ ಹೇಳ್ತಿದ್ದಾರೆ, ಮಧುರ ಚನ್ನರ ಅಂತಿಮ ಸಂಸ್ಕಾರ ಸಂದರ್ಭದಲ್ಲಿ ಬೇಂದ್ರೆ ಅವಳು ಬೇಂದ್ರೆ ಅವರು ಕುಳಿಯಲ್ಲಿ ಇಳಿದು, ಕುಳಿ ಅಂತಂದರೆ ಅಲ್ಲಿ ಮಣ್ಣ ಮಣ್ಣಲ್ಲಿ ನಾವು ಶವನ್ನ ಹೂಳ್ತೀವಲ್ವ, ಅದಕ್ಕೆ ಕುಳಿ ಅಂತಾರೆ. ಅಲ್ಲಿ ಇಳಿದು ತಮ್ಮ ಸ್ನೇಹಿತನಿಗೆ ಮೊದಲು ಮಣ್ಣನ್ನು ಅರ್ಪಿಸಿದ್ರಂತೆ. ವೈದಿಕರಾದ ಬೇಂದ್ರೆ ಅವರು ವೀರಶೈವರಾದ ಮಧುರ ಜನರಿಗೆ ಮಣ್ಣನ್ನು ಅರ್ಪಣೆ ನೀಡಿದ್ದು ಒಂದು ಭಾವುಕ ಸನ್ನಿವೇಶ ಅಷ್ಟೇ ಅಲ್ಲ, ಸಾಂಸ್ಕೃತಿಕವಾಗಿ ಕೂಡ ಅದೊಂದು ವಿಶೇಷ ಸಂದರ್ಭ ಅಂತ ಇಲ್ಲಿ ಹೇಳ್ತಿದ್ದಾರೆ. ಗೆಳೆಯನಿಗೆ ವಿದಾಯ ಹೇಳಿದ ಆ ಕ್ಷಣದಲ್ಲಿ ಬೇಂದ್ರೆ ಉದ್ಗರಿಸಿದ್ದು, ನಾವು ಚನ್ನಮಲ್ಲಪ್ಪನನ್ನು ಹುಗಿದಿಲ್ಲ, ಬಿತ್ತಿದ್ದೇವೆ ಎಂದು ಹೇಳಿರುವುದು ಸ್ವಾರಸ್ಯಪೂರ್ಣವಾಗಿದೆ ಅಂತ ಹೇಳ್ತಿದ್ದಾರೆ. ಅಂದರೆ ನಾವಿಲ್ಲಿ ಚನ್ನಮಲ್ಲಪ್ಪ ಅವ್ರನ್ನ ಹೂಳಿಲ್ಲ, ಅದನ್ನ ಒಂದು ಬೀಜನ ಬಿತ್ತಿದ್ದೀವಿ ಅನ್ನೋದು ಒಂದಿಲ್ಲಿ ಬೇಂದ್ರೆ ಅವರು ಈ ಸಂದರ್ಭದಲ್ಲಿ ಹೇಳೋದನ್ನ ಕವಿ ಇಲ್ಲಿ ಈ ಲೇಖಕರು ಹೇಳಿದ್ದಾರೆ ನಮಗೆ. ಮಣ್ಣು ಮಾತೃರೂಪಿ ಹಾಗೂ ದೈವ ಸ್ವರೂಪಿ. ಅಮ್ಮ ಮತ್ತು ದೇವರು ಒಂದೇ ನಾಣ್ಯದ ಎರಡು ಮುಖಗಳು. ಆದರೆ ಇಲ್ಲಿ ಸದ್ಯಕ್ಕೆ ಈ ಒಂದು ಕಥೆಯಲ್ಲಿ ರೈತ ನೆಚ್ಚಿದ ಮಣ್ಣಿನ ಕಥೆಗಳನ್ನ ಹೇಳ್ತಾ ಇದ್ದಾರೆ ಲೇಖಕರು. ನೋಡೋಣ ಬನ್ನಿ. ನಮ್ಮ ಕನ್ನಡ ಸಿನಿಮಾ ರಂಗದಲ್ಲಿ ಮಣ್ಣಿನ ಮಹತ್ವ ಹೇಳುವಂಥ ಹಲವಾರು ಚಿತ್ರಗಳು ನಮಗೆ ಗೊತ್ತಿದೆ. ಅದರಲ್ಲಿ ಚಂದವಳ್ಳಿಯ ತೋಟ, ಬೆಟ್ಟದ ಜೀವ, ಬಂಗಾರದ ಮನುಷ್ಯ, ಸೊಸೆ ತಂದ ಸೌಭಾಗ್ಯ ಇಂತಹ ಹಲವಾರು ಚಿತ್ರಗಳು ಭೂಮಿಯ ಬಗ್ಗೆ, ಕೃಷಿ ಬಗ್ಗೆ ಇರುವ ಪ್ರೀತಿಗೆ ಅತ್ಯುತ್ತಮ ಉದಾಹರಣೆ ಆಗಿದೆ. ಇಂಥ ಒಂದು ಸುಂದರವಾದ ಕಥೆಗಳು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಬಂದಿದೆ. ಶಿವರಾಮ ಕಾರಂತರು ಬರೆದಿರೋ ಚೋಮನ ದುಡಿ ಚಿತ್ರ ಚಿತ್ರದಲ್ಲಿ ಚೋಮನಿಗೆ ಅವನದೇ ಒಂದು ನೆಲ ಅವನು ಕೊಂಡ್ಕೋಬೇಕು ಅನ್ನೋ ಆಸೆ. ಕೊಂಡ್ಕೊಂಡ್ರೆ ಬದುಕಿದ್ದಕ್ಕೂ ಒಂದು ಲೆಕ್ಕ ಅನ್ನುವ ಅವನ್ ಅನ್ನುವಂಥ ಅವನಿಗೆ ಭಾವನೆ ಇತ್ತು. ಆದರೆ ಹೊಲೆಯರು ನೇಗಿಲು ಹಿಡಿದ್ರೆ ಪ್ರಳಯವೇ ಬಂದಿತು ಅನ್ನೋದು ಊರವರ ಆತಂಕ. ಚೋಮನದು ಎಲ್ಲಿಲ್ಲದ ಒಂದು ಆಸೆ. ಅದಕ್ಕೆ ಅವನ ಮಗಳು ಹೇಳ್ತಾ ಹೇಳ್ತಿದ್ಲಂತೆ ಚೋಮನಿಗೆ, ನಿಂದು ಭ್ರಮೆಯಲ್ಲಿರ್ತೀಯ ನೀನು ಅಂತ ಅವಳು ತನ್ನ ಅಪ್ಪನಿಗೆ ಬಿಡಿಸಿ ಹೇಳ್ತಿದ್ಲಂತೆ. ಶಿವರಾಮ್ ಕಾರಂತರ ಚೋಮನ ದುಡಿ ಕಾದಂಬರಿ ಪ್ರಕಟಗೊಂಡಾಗ ಆಧುನಿಕ ಕನ್ನಡ ಸಾಹಿತ್ಯಕ್ಕೆ ದಲಿತರ ಬದುಕಿನ ಒಂದು ಅಧ್ಯಾಯ ಸೇರ್ಪಡೆಯಾಯಿತಂತೆ. ವಿನೋಬ ಅವರ ಭೂದಾನ ಚಳುವಳಿ ಈ ಚಿತ್ರದ ಕಥೆಯಲ್ಲೂ ಸ್ವಲ್ಪ ತೋರಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಭೂದಾನ ಚಿತ್ರದಲ್ಲೂ ಸ್ವಲ್ಪ ಇದೇ ರೀತಿಯ ಕಥೆ ಇದೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ.
ಇವಾಗ ಯಾರಿಗೆ ತಾನೇ ನಮಗೊಂದು ಸೈಟ್ ತಗೋಬೇಕು, ನಾವೊಂದು ಮನೆ ಕಟ್ಟಿಸ್ಬೇಕು ಅಂತ ಯಾರಿಗೆ ತಾನೇ ಆಸೆ ಇರಲ್ಲ. ಅದೇ ಥರ ಇಲ್ಲಿ ಟಾಲ್ಸ್ಟಾಯ್ ಅವರು ಬರೆದಿರುವಂಥ ಒಂದು ಅದ್ಭುತ ಕತೆ, ಅದನ್ನು ಕನ್ನಡಕ್ಕೆ ಅನುವಾದ ಮಾಡಿದವರು ಎಲ್ ಗುಂಡಪ್ಪನವರು. ಅವರು ಅನುವಾದ ಮಾಡಿರದಂತಹ ಒಬ್ಬನಿಗೆ ಎಷ್ಟು ನೆಲ ಬೇಕು ಅನ್ನೋ ಕಥೆಯಲ್ಲಿ ಕೂಡ ಭೂಮಿಯ ಆಸೆಗೆ ಬಿದ್ದು ರೈತ ತನ್ನ ಬದುಕಿನ ನೆಮ್ಮದಿ ತನ್ಗಾಗಿಸ್ಕೊಳಕ್ಕೆ ಹೋಗಿ ಅವನು ಕೊನೆಗೆ ಸಾವನ್ನಪ್ಪುವಂಥ ಒಂದು ಸನ್ನಿವೇಶ ಈ ಕಥೆಯಲ್ಲಿ ಇದೆ. ಅದನ್ನು ಇಲ್ಲಿ ಲೇಖಕರು ನಮಗೆ ಹೇಳ್ತಾ ಇದ್ದಾರೆ. ಇದೇ ರೀತಿ ಟೋನಿ ಚಿತ್ರದಲ್ಲಿ ಜಯತೀರ್ಥ ನಿರೂಪಿಸಿರುವ ಮೂರು ಕಥೆಗಳಲ್ಲಿ ಭೂಮಿಗಾಗಿ ಹಂಬಲಿಸುವ ರೈತರ ಕಥೆಯು ಒಂದು. ಇಡೀ ಭೂಮಿ ನೀವೊಬ್ಬರೇ ಇಟ್ಕೊಂಡ್ರೆ ಹೇಗೆ? ನಮಗೂ ಭೂಮಿ ಬೇಕು, ನಮ್ಮದೇ ಆದ ಭೂಮಿ ಬೇಕು, ನಮ್ಮದೇ ಆದ ಬೆಳೆ ಬೇಕು, ನಮಗೆ ನಾವೇ ಯಜಮಾನರಾಗಬೇಕು, ಸ್ವತಂತ್ರವಾಗಿ ಜೀವಿಸೋದು ನಮ್ಮ ಹಕ್ಕು ಎಂದು ಸಿನಿಮಾದಲ್ಲಿ ಭೂಮಿಯೊಡೆಯನನ್ನು ಪ್ರಶ್ನಿಸುತ್ತಾರಂತೆ. ಅದರಲ್ಲಿ ಟೋನಿ ಚಿತ್ರದಲ್ಲಿ. ಆಗ ಆ ಒಡೆಯನು ಯಾರಿಗೆ ಎಷ್ಟು ಭೂಮಿ ಬೇಕೋ ಅಲ್ಲಿವರೆಗೂ ಓಡಿ, ಸಾಕನ್ಸ್ದಾಗ ಈ ಬಾವುಟ ಅಲ್ಲಿ ನೆಡಿ, ಬಾವುಟ ನೆಟ್ಟಿ ಮತ್ತೆ ನಾನು ನಿಂತಿರೋ ಗೆರೆವರೆಗೂ ಓಡಿ ಬರಬೇಕು ಅಂತ ಹೇಳ್ತಾನಂತೆ. ಒಂದು ಕಂಡೀಷನ್ ಮೇಲೆ ಏನಪ್ಪ ಅಂತಂದರೆ, ಸೂರ್ಯ ಮುಳುಗೋ ಮುಂಚೆ ನೀವು ವಾಪಸ್ ಬಂದು ಈ ಗೆರೆ ಮುಟ್ಟಬೇಕು, ಆವಾಗ ಮಾತ್ರ ನೀವು ಎಷ್ಟು ದೂರ ಓಡಿ ಆ ಬಾವುಟನ ನೆಟ್ಟಿರ್ತೀರೋ ಅಷ್ಟು ಭೂಮಿ ನಿಮ್ದಾಗತ್ತೆ ಅಂತ ಒಡೆಯ ಹೇಳ್ತಾನಂತೆ. ಕೊನೆಗೆ ಓಡ್ ಬಂದಂಥ ರೈತಂಗೆ ಸುಸ್ತಾಗಿ ಅವನು ಅಲ್ಲೇ ತನ್ನ ಪ್ರಾಣನ ಬಿಡ್ತಾನೆ. ಕೊನೆಗೆ ಅವನಿಗೆ ಸಿಗೋದು ಮಲ್ಗಕ್ಕೆ ಆರು ಅಡಿ ಭೂಮಿ ಮಾತ್ರ ಅಂತ ಇಲ್ಲಿ ಟೋನಿ ಚಿತ್ರದಲ್ಲಿ ಹೇಳಿದ್ದಾರೆ. ಎರಡು ಸಾವಿರದ ಹದಿನೇಳರ ಮೇ ಐದರಂದು ಪ್ರಜಾವಾಣಿಯ ಮುಕ್ತವಂದ ಪುರವಣೆಯಲ್ಲಿ ಪ್ರಕಟವಾದ ಕೋಡಿಬೆಟ್ಟು ರಾಜಲಕ್ಷ್ಮಿ ಅವರ ಮರಳಿ ಮಣ್ಣಿಗೆ ಚೋಮ ಬರಹದಲ್ಲಿ ಚಿತ್ರಣಗೊಂಡ ಗಿರಿಯಗೌಡರ ಕತೆ ಮುಂದೆ ಇಲ್ಲಿ ನಮಗೆ ಲೇಖಕರು ಹೇಳಿದ್ದಾರೆ. ಇದು ಎಕ್ಸಾಮ್ಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಗಿರಿಯ ಗೌಡ ಗೌಡರ ಕಥೆ ಅಂತಲೇ ಕೇಳಬಹುದು ನಿಮಗೆ. ಹಾಗಾಗಿ ಇದನ್ನು ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಎಕ್ಸಾಮಲ್ಲಿ ನಿಮಗೆ ಮರಳಿ ಮಣ್ಣಿಗೆ ಚೋಮ ಬರಹದಲ್ಲಿ ಚಿತ್ರಣಗೊಂಡ ಗಿರಿಯಗೌಡರ ಕಥೆಯನ್ನು ಬರೆಯಿರಿ ಅಂತ ಒಂದು ಪ್ರಶ್ನೆ ಕೇಳಬಹುದು. ಗಿರಿಯಗೌಡರು ಮಂಗಳೂರಿನ ಬಚ್ಚೈ ಬಳಿಯ ಕುಡುಬಿ ಪದವಿನಲ್ಲಿ ವಾಸವಾಗಿದ್ದರು. ಮಂಗಳೂರಲ್ಲಿ ಭೂ ಸ್ವಾಧೀನವಾದಾಗ ಸಂತ್ರಸ್ತರ ಪೈಕಿ ಮೇಲ್ವರ್ಗದವ್ರಿಗೆ ಉತ್ತಮವಾದ ಜಾಗ ಕೊಡೋಕ್ಕೆ ಸರ್ಕಾರ ಹುಡುಕಾಟ ನಡೆಸತ್ತಂತೆ. ಆಗ ಗಿರಿಯಗೌಡರ ಕೃಷಿ ಜಮೀನನ್ನ ಸ್ವಾಧೀನ ಮಾಡಿಕೊಂಡಿತ್ತು.
ಈ ಭೂ ಸ್ವಾಧೀನದ ವಿರುದ್ಧ ಕೊನೆ ಉಸಿರು ಇರೋವರೆಗೂ ಗಿರಿಯಗೌಡರು ಹೋರಾಟ ಮಾಡ್ತಾನೇ ಇದ್ದರು. ಕೊನೆಗೆ ಅವರು ಎರಡು ಸಾವಿರದ ಹದಿನೇಳು ಫೆಬ್ರವರಿ ಇಪ್ಪತ್ತಾರರಲ್ಲಿ ಅವರು ಕೊನೆ ಉಸಿರು ಎಳೆದ್ರು, ಅಂದರೆ ಅವರು ತೀರ್ಕೊಂಡ್ರು. ಅವರು ತಮ್ಮ ಭೂಮಿನ ಬಿಡಿಸ್ಕೊಳ್ಳೋದ್ರಲ್ಲಿ ಸೋತಿರ್ಬೋದು, ಆದರೆ ಅವ್ರ ಬದುಕಿನಲ್ಲಿ ಒಂದಿಂಚೂ ಸೋತವರಲ್ಲ. ಗಿರಿಯಗೌಡರಿಗೆ ಇದ್ದಿದ್ದು ಒಂದೆಕರೆಯಷ್ಟು ಜಮೀನು ಅಷ್ಟೆ. ಅವರಿಗೆ ಯಾರು ಪ್ರೀತಿ ಪಾತ್ರರಾದ ಪ್ರೀತಿ ಪಾತ್ರರಾಗಿದ್ರೋ ಅವರಿಗೆ ಪುಕ್ಸಟ್ಟೆ ಜಮೀನನ್ನು ಕೊಟ್ಟಿದ್ರಂತೆ. ಉಳಿದ ಅಂಗೈ ಅಗಲದ ಭೂಮಿಯಲ್ಲಿ ಅವರು ರಾತ್ರಿಯ ಬೆಳದಿಂಗಳಲ್ಲಿ ಬಾವಿಯಿಂದ ನೀರನ್ನು ಸೇದಿ ಕೃಷಿ ಮಾಡ್ತಿದ್ರಂತೆ. ಉಳುಮೆಯ ಬದಲಿಗೆ ಅವರು ಭತ್ತ ಬೆಳೆಯುತ್ತಿದ್ರಂತೆ. ಪ್ರತಿಯೊಂದು ಗಿಡದ ಬೇರುಗಳಿಗೆ ಅವರೇ ತನ್ನ ಕೈಯಾರೆ ನೀರು ಹಾಕಿ ಬೆಳೆಯು ಬೆಳೆಸ್ತಿದ್ದ ಒಂದು ತರಕಾರಿನ ಪಕ್ಕದಲ್ಲಿದ್ದ ಮಾರುಕಟ್ಟೆಗೆ ತಗೊಂಡು ಹೋಗಿ ಮಾರ್ತಿದ್ರಂತೆ. ಅಷ್ಟು ಅವರು ಗಿಡಗಳನ್ನೆಲ್ಲ ಬೆಳೆಸ್ತಾ ಇದ್ರು. ಅಷ್ಟೊಂದು ಪ್ರೀತಿಯಿಂದ ಭೂಮಿಗೆ ಅವರು ಅವರ ತನ್ನ ಬದುಕನ್ನೇ ಸಮರ್ಪಿಸಿಕೊಂಡಿದ್ರು. ಅವರು ಆ ಜಮೀನನ್ನು ಕಳೆದುಕೊಳ್ಳುವಂಥ ಪರಿಸ್ಥಿತಿ ಅವರಿಗೆ ಎದುರಾಗಿತ್ತು. ಕೈಗಾರಿಕೆಗಳ ವಿರುದ್ಧ ಹೋರಾಡಿದ್ರು, ಮುಖಂಡರ ಬಳಿ ಮಾತಾಡಿದ್ರು, ಡೆಲ್ಲಿಗೆ ಹೋಗಿ ಮಾತಾಡಿದ್ರು. ಅವರ ಹೋರಾಟ ಹೈಕೋರ್ಟ್ ಮೇಲ್ ಮೆಟ್ಲೆತ್ತಿತ್ತು. ಲೋಕಾಯುಕ್ತ ತನಿಖೆಯು ನಡೀತು. ಗಿರಿಯಗೌಡರ ಸಮುದಾಯದಲ್ಲಿ ಗಾಡಿಯ ಅನ್ನೋ ಧಾರ್ಮಿಕ ನೇತೃತ್ವದ ಪದವಿ, ಕುಟುಂಬದ ದೈವಾರಾಧನೆ, ಕುಡುಬಿ ಸಮುದಾಯದ ಆಚರಣೆ, ಕಟ್ಟುಪಾಡು ವಿಧಿಗಳ ಉಸ್ತುವಾರಿ ನೋಡುವ ಜವಾಬ್ದಾರಿ ಅದು. ಧಾರ್ಮಿಕ ಆಚರಣೆ ಹಿಂದೆ ಆಧ್ಯಾತ್ಮಿಕ ಆಶಯವಿಲ್ಲದೆ ಇದ್ದರೂ ಅದು ಕೇವಲ ನಾಟಕವಾಗಿರ್ತಿತ್ತು ಅನ್ ಅಂತ ನಂಬಿದ್ದ ಇವರು ಈಗಿನ ತಲೆಮಾರಿಗೆ ಆಧ್ಯಾತ್ಮಕ್ಕಿಂತ ಆಚರಣೆಯೇ ಇಷ್ಟವಾಗು ಇಷ್ಟವಾಗ್ತಿದೆ ಅಂತ ಕಂಡು ಅವರಿಗೆ ಬೇಸರ ಆಗಿತ್ತು. ಅದಕ್ಕೆ ಇಪ್ಪತ್ತು ವರ್ಷಗಳ ಹಿಂದೆಯೇ ನನಗೆ ಈ ಪದವಿ ಬೇಡ ಅಂತ ಅವರು ನಿರಾಕರಿಸಿದ್ರು. ಪ್ರತಿಯೊಬ್ಬ ವ್ಯಕ್ತಿನೂ ಸ್ವತಂತ್ರವಾಗಿ ನಿರ್ಧಾರ ತಗೋಬೇಕು ಅಂತ ಅವರು ಬಯಸ್ತಿದ್ರು. ಅವ್ರ ಭೂಮಿನ ಉಳಿಸ್ಕೊಳ್ಳುವ ಅಥವಾ ಬಿಟ್ಟುಕೊಡುವ ವಿಷಯ ಬಂದರೆ ಅವರು ತಮ್ಮ ಅಭಿಪ್ರಾಯವನ್ನು ತನ್ನವರ ಮೇಲೆ ಹೇರಲು ಅವರು ಸಿದ್ಧರಿರಲಿಲ್ಲ. ಅಂದರೆ ತನ್ನವರ ಮೇಲೆ ಅವರು ಅದನ್ನು ಆರೋಪ ಹಾಕಕ್ಕೆ ಅವರು ತಯಾರಿರಲಿಲ್ಲ. ಬ್ಯಾಂಕ್ ಅವರು ಗಿರಿಯಗೌಡರ ಬ್ಯಾಂಕ್ ಅಕೌಂಟ್ಗೆ ಯಾವಾಗ ಹಣ ಹಾಕಿದ್ರು, ಆ ಹಣ ಯಾವುದಪ್ಪ ಅಂತಂದರೆ ಕೃಷಿ ಭೂಮಿನ ವಶಪಡಿಸ್ಕೊಂಡ್ರಲ್ವ, ಅದಕ್ಕೆ ನೀಡಿದ ಪರಿಹಾರದ ಹಣ ಅದು ಅಂತ ಗಿರಿಯಗೌಡರಿಗೆ ಗೊತ್ತಾದ ತಕ್ಷಣ ಅದನ್ನು ನಿರಾಕರಿಸಿದ್ರು. ಅವ್ರ ಕಣ್ಣಿನ ಪೊರೆಯ ಚಿಕಿತ್ಸೆ ಮಾಡಬೇಕು ಅಂತಂದಾಗ್ಲೂ ಅವರ ಅಕೌಂಟಲ್ಲಿದ್ದ ಹಣವನ್ನು ವಿತ್ಡ್ರಾ ಮಾಡಲ್ ಮಾಡೋಕ್ಕೆ ಅವರು ಒಪ್ಪಲಿಲ್ಲ, ನಿರಾಕರಿಸಿದ್ರು. ಭೂಮಿನ ಯಾವುದೇ ಕಾರಣಕ್ಕೂ ನಾನು ಕೊಡಲ್ಲ ಅಂತ ದೈವದ ಮುಂದೆ ಪ್ರಮಾಣ ಮಾಡಿದ್ರು. ಅವ್ರು ಕಿತ್ಕೊಂಡಿದ್ದಾರೆ. ತುಂಬ ದೊಡ್ಡ ಬಂಗ್ಲೆಗಳನ್ನು, ದೇವಸ್ಥಾನಗಳನ್ನ ಕಟ್ಟಿದ್ದಾರೆ. ಹಾಗಂತ ನಾನು ಯಾವುದೇ ಕಾರಣಕ್ಕೂ ಅವರು ಕೊಟ್ಟಂಥ ಹಣನ ನಾನು ಬಳಸೋದಿಲ್ಲ ಅಂತ ಅವರು ಯಾವತ್ತೂ ನಿರ್ಧಾರ ಮಾಡಿಬಿಟ್ಟಿದ್ರು. ಅವರಿಗೆ ಸುಮಾರು ಎಂಬತ್ತು ವರ್ಷ ಆಗಿದ್ರೂ ಕರಿಬೇವು ಸೊಪ್ಪಿನ ಕಟ್ಟುಗಳನ್ನ ಹೊತ್ತು ಜೀವನ ಸಾಗಿಸ್ತಿದ್ರಂತೆ. ಅವ್ರನ್ನ ನೋಡಿದ ಯಾರಿಗೇ ಆದರೂ ಆಸೆನ ಗೆಲ್ಲೋದು ಇಷ್ಟೊಂದು ಸುಲಭನಾ ಅಂತ ಅಚ್ಚರಿ ಆಗ್ತಿತ್ತಂತೆ. ಆ ಥರ ಅವರು ಬದುಕ್ತಿದ್ರು. ಗಿರಿಯಗೌಡರ ಬದುಕು ಶಿವರಾಮ ಕಾರಂತರ ಚೋಮನ ದುಡಿಯಲ್ಲಿದ್ದ ಚೋಮನನ್ನ ನೆನಪಿಸತ್ತಂತೆ. ಗಿರಿಯಗೌಡರು ಚೋಮನಿಗೆ ಭೂಮಿ ಇದ್ದೂ ಉಳಿಸಿಕೊಳ್ಳಕ್ಕೆ ಹೋರಾಡುವ ಸ್ಥಿತಿಯಾಗಿದೆ. ಇಲ್ಲಿ ಇನ್ನೊಂದು ಕೊಟ್ಟಿದ್ದಾರೆ. ಗಿರೀಶ್ ಕಾಸರವಳ್ಳಿ ನಿರ್ದೇಶನದ ಕನಸೆಂಬೋ ಕುದುರೆಯ ನೇರಿ ಚಿತ್ರದಲ್ಲಿ ಈರಯ್ಯನೇ ಅದೃಷ್ಟವಂತ ಅಂತ ಹೇಳ್ತಾ ಇದ್ದಾರೆ. ಈರಯ್ಯನ ಪಾತ್ರ ಚೋಮನಷ್ಟೇ ವಿಶಿಷ್ಟವಾದುದು. ಆದರೆ ಇತರ ಜೀವಿಗೆ ಕಾಯುವ, ಸಂಭ್ರಮಿಸುವ ಈರಯ್ಯ ಊರವರ ಕಣ್ಣಲ್ಲಿ ಕ್ಷುದ್ರನಾದರೂ ಅವನ ವ್ಯಕ್ತಿತ್ವ ಘನತೆಯುಳ್ಳದ್ದು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಆದರೆ ಚೋಮನಷ್ಟು ಈರ್ಯ ದುರದೃಷ್ಟ ಅಲ್ಲ. ಈರ್ಯ ನೇಗಿಲು ಹಿಡಿಯುವುದರೊಂದಿಗೆ ಹೊಸ ಕನಸು ಶುರುವಾಗತ್ತೆ ಅವನದು. ಈರ್ಯ ರೈತನಾಗುವ ಪ್ರಕ್ರಿಯೆ ಅರಿವಿನ ಹಾಗೂ ಸ್ವಾತಂತ್ರ್ಯದ ಸ್ವಾವಲಂಬನೆಯ ರೂಪಕ ಅಂತ ಇಲ್ಲಿ ಲೇಖಕರು ನಮಗೆ ಹೇಳ್ತಾ ಇದ್ದಾರೆ. ಚೋಮನ ಕಥನ ಕಥೆನೇ ಹೋಲುವ ಇನ್ನೊಂದು ಚಿತ್ರ ಬಿ ಸುರೇಶ್ ನಿರ್ದೇಶನದ ಪುಟ್ಟಕ್ಕನ ಹೈವೇ ಚಿತ್ರನ ನೋಡಬಹುದು. ಇಲ್ಲಿ ಪುಟ್ಟಕ್ಕನ ತುಂಡು ಭೂಮಿ ಮೇಲೆ ಹೆದ್ದಾರಿ ಆಗೋಗಿದೆ ಅಂತ ಲೇಖಕರು ಹೇಳ್ತಾ ಇದ್ದಾರೆ. ಕಾರಿನ ತರುಣನಿಗೆ ಈ ಹೆದ್ದಾರಿ ಒಂದು ಅದ್ಭುತ ರಸ್ತೆ, ಅಭಿವೃದ್ಧಿಯ ಸಂಕೇತ. ಆದರೆ ಇದು ಪುಟ್ಟಕ್ಕನ ಪಾಲಿಗೆ ಇದು ಗಂಡನ ನೆನಪನ್ನು ಮತ್ತೆ ಮೆಲುಕು ಹಾಕುವಂಥ ಒಂದು ಪವಿತ್ರ ಭೂಮಿಯಾಗಿತ್ತು. ಇದೇ ಭೂಮಿಲಿ ಒಂದು ಮೇಲ್ ಸೇತುವೆ ಏನು ರೂಪಕಗೊಂಡಿತ್ತು, ಅದರ ಕೆಳಗೆ ಕೆಳಗೆ ಪುಟ್ಟಕ್ಕನ ಮಗಳು ದಂತ ಮಾಡ್ತಿದ್ಲಂತೆ. ಒಂದು ತುಂಡು ಭೂಮಿಯನ್ನು ಹಲವು ರೂಪಗಳಲ್ಲಿ ಕಾಣಿಸೋ ಈ ಸಿನಿಮಾ ಈ ಹೊತ್ತಿನ ರಾಜಕಾರಣದ ಸಂಕೀರ್ಣ ಸ್ವರೂಪಗಳನ್ನು ಚರ್ಚ್ ಚರ್ಚಿಸೋಕ್ಕೆ ಹಂಬಲಿಸುತ್ತದೆ ಈ ಒಂದು ಚಿತ್ರ. ಇನ್ನೊಂದು ಕಡೆ ಬಂದರೆ ಮತ್ತೊಂದು ಕನ್ನಡದಲ್ಲಿ ಅದ್ಭುತವಾದ ಒಂದು ಚಿತ್ರ ಯಾವುದಪ್ಪ ಅಂತಂದರೆ ಅದು ಡಾಕ್ಟರ್ ರಾಜ್ಕುಮಾರ್ ಅವರ ಕಾಮನಬಿಲ್ಲು ಚಿತ್ರ. ಇದು ಪೌರೋಹಿತ್ಯವನ್ನು ಬಿಟ್ಟು ಹೊಲ ಉಳುವ ವಿದ್ಯಾವಂತ ಭಾಷೆಯ ತರುಣನ ಬದುಕು. ಇದೊಂದು ಅತ್ಯುತ್ತಮ ರೈತ ಕಥನಗಳಲ್ಲಿ ಒಂದು. ನೇಗಿಲ ಹಿಡಿದು ಹೊಲದಲ್ಲಿ ಹಾಡುತ್ತಾ ಉಳುವ ಯೋಗಿಯ ನೋಡಲಿ ಅನ್ನುವಂಥ ಕುವೆಂಪುರವರ ಕವಿತೆ ರೈತಗೀತೆಯಾಗಿ ಮನ್ನಣೆ ಪಡೆಯುವ ಮೊದಲನೇ ಜನಮನ್ನಣೆ ಪಡೆದದ್ದು ಈ ಕಾಮನಬಿಲ್ಲು ಚಿತ್ರದಲ್ಲಿ ಬಳಕೆಯಾದ ಮತ್ತಷ್ಟು ಜನ ಬಳಕೆಯಾಗಿ ಮತ್ತಷ್ಟು ಇದು ಜನಪ್ರಿಯವಾಯಿತು. ಇದೇ ರೀತಿ ನಾಗತಿಹಳ್ಳಿ ಚಂದ್ರಶೇಖರ್ ಅವರ ಮಾತಾಡ್ ಮಾತಾಡ್ ಮಲ್ಲಿಗೆ ಚಿತ್ರನೂ ಕೂಡ ಗ್ರಾಮೀಣ ಮತ್ತು ರೈತಾಪಿ ಬದುಕನ್ನು ಆಧರಿಸುವಂಥ ಒಂದು ಕೃತಿಗಳು. ರೈತರ ಬದುಕು ಇನ್ನಷ್ಟು ದುರ್ಬಲಗೊಂಡಿರುವ ಕಾಲ. ಈ ಸಿನಿಮಾ ಕೂಡ ರೈತರ ಸಂಕಷ್ಟಗಳು, ದಲ್ಲಾಳಿಗಳ ಆಮಿಷ, ಕೃಷಿಕರ ಮಹತ್ವ ಹೊಂದಿದ ಒಂದು ಚಿತ್ರ. ಮಾನಸ ಸರೋವರ ಚಿತ್ರದಲ್ಲಿ ಜಿ ಎಸ್ ಶಿವರುದ್ರಪ್ಪನವರು ವೇದಾಂತಿ ಹೇಳಿದನು ಹೊನ್ನಲ್ಲ ಮಣ್ಣು ಮಣ್ಣು ಅನ್ನೋ ಒಂದು ಕವಿತೆ ಅಲ್ಲಿ ಬಳಸ್ಕೊಂಡಿದ್ದಾರೆ. ಬಾಲಿವುಡ್ನಲ್ಲಿ ಒಂದು ರೈತನ ಆತ್ಮಹತ್ಯೆಗೆ ಸಂಬಂಧಪಟ್ಟಂಥ ಒಂದು ಚಿತ್ರ ಇದೆ ಅಂತೆ, ಅದು ಪೀಪ್ಲಿ ಲೈವ್ ಅಂತ. ಅದು ರೈತನೊಬ್ಬನ ಕಥೆ ಹೊಂದಿರುವಂಥ ಒಂದು ಬಾಲಿವುಡ್ನ ಸಿನಿಮಾ. ಈ ಚಿತ್ರದಲ್ಲಿ ಏನಪ್ಪ ವಿಶೇಷವಾಗಿದೆ ಅಂತಂದರೆ, ಮಾತಾಡ್ ಮಾತಾಡ್ ಮಲ್ಲಿಗೆ ಚಿತ್ರದಲ್ಲಿ ಬಹುರಾಷ್ಟ್ರೀಯ ಕಂಪನಿಗಳು ಬಂಡವಾಳಶಾಹಿಗಳ ಕಣ್ಬಿದ್ದಾಗ ರೈತನೊಬ್ಬ ಅದನ್ನು ಹೆಂಗೆ ಉಳಿಸ್ಕೊಳ್ತಾನೆ, ಅನಿರ್ದಿಷ್ಟ ಕಾಲದಲ್ಲಿ ಕೂಡ ಉಪವಾಸ ಮಾಡಿ ರೈತರ ಪರವಾಗಿ ನಿಲ್ಲುವ ಘಟನೆ ಒಂದು ತುಂಬ ರೋಚಕವಾಗಿರುವಂಥ ಒಂದು ಸಂದರ್ಭ ಈ ಒಂದು ಸಿನಿಮಾ. ಇದೇ ರೀತಿ ಮಣ್ಣಿನ ಮಗ, ಬೆಳುವಲದ ಮಡಿಲಲ್ಲಿ ಮಣ್ಣಿನ ಮಗಳು ಚಿತ್ರಗಳು ರೈತನ ಅಥವಾ ಕೃಷಿ ಪ್ರಧಾನಿ ಚಿತ್ರಗಳು. ಭೂತಾಯಿಯ ಮಣ್ಣನ್ನು ಬೊಗಸೆಯಲ್ಲಿ ಹಿಡಿದು ತಪ್ಪು ಮಾಡಿದರೆ ಮುನಿಸಿಕೊಳ್ಳದೆ ಅನ್ನ ಕೊಟ್ಟು ಕಾಪಾಡಮ್ಮ ಅನ್ ಎಂದು ಬೇಡುವ ಬರೀ ರೈತ ಸಂಸ್ಕೃತಿಯ ದ್ಯೋತಕವಾಗಿದೆ. ಇನ್ನೊಂದು ಕನ್ನಡದಲ್ಲಿ ಅದ್ಭುತವಾದ ಒಂದು ಚಿತ್ರ ಅಂತಂದರೆ ಧ್ರುವತಾರೆ, ಅದು ಕೂಡ ಅಣ್ಣ ಅವ್ರದ್ದು, ಅಂದರೆ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು. ಈ ಚಿತ್ರದಲ್ಲಿ ಕೂಡ ಕೃಷಿ ಸಂಸ್ಕೃತಿಯ ನಾಡಿ ಮಿಡಿತ, ರೈತರ ಸಮಸ್ಯೆಗಳನ್ನ ಹೇಗೆ ಬಗೆಹರಿಸೋದಕ್ಕೆ ಹೋರಾಟ ನಡೆಸ್ತಾರೆ, ಅದು ಆ ಒಂದು ಸಂದರ್ಭ ತಗೊಂಡು ಈ ಚಿತ್ರನ ನಿರೂಪಿಸಿದ್ದಾರೆ. ರೈತ ಪರ ಹೋರಾಟವನ್ನು ಒಂದು ತಮಿಳು ಚಿತ್ರ ಕತ್ತಿ ಅಂತ ಬಂದಿದೆ, ಆ ಒಂದು ಚಿತ್ರದಲ್ಲಿ ನಾವು ನೋಡಬಹುದು. ಇನ್ನು ಇತ್ತೀಚೆಗೆ ಬಂದಿರುವಂಥ ಸಿನಿಮಾ ನೀವು ಪುನೀತ್ ರಾಜ್ಕುಮಾರ್ ಅವ್ರದ್ದು ಪೃಥ್ವಿ ಸಿನಿಮಾ ನೋಡಿರಬಹುದು. ಅದರಲ್ಲೂ ಅಷ್ಟೇ ಗಣಿಗಾರಿಕೆಯನ್ನು ಪ್ರತಿಭಟಿಸಿ ಒಂದು ರೂಪುಗೊಂಡ ಒಂದು ಚಿತ್ರಕಥೆ ಪೃಥ್ವಿ. ಈಗೀಗಿಂದು ಅಂತಂದರೆ ನೀವು ಪೃಥ್ವಿ ಚಿತ್ರನ ನೋಡಿರ್ಬೋದು. ಹಳೇದೆಲ್ಲ ಧ್ರುವತಾರೆ, ಕಾಮನಬಿಲ್ಲು ನೋಡಿಲ್ಲ ಅಂದ್ರೂ ಈ ಒಂದು ಚಿತ್ರನ ನೋಡಿದರೆ ನಿಮಗೆ ಅದರಲ್ಲಿ ಏನು ತೋರಿಸಿದ್ದಾರೆ, ಏನು ಹೇಳೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಅನ್ನೋದು ನಿಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಈಗಿನ ಅಂದರೆ ಹೊಸ ತಲೆಮಾರು ಇಂಚಿಂಚು ಭೂಮಿನೂ ರೂಪಾಯಿಗಳ ಲೆಕ್ಕದಲ್ಲಿ ನೋಡುವ ಬಂಡವಾಳಶಾಹಿ, ಕೈಗಾರಿಕೆ ಮತ್ತು ನಗರಗಳ ಬೆಳವಣಿಗೆಗೆ ಕೃಷಿಗಳ ಭೂಮಿನೇ ಅನೇಕ ಭೂಮಿಗಳು ತೊಂದರೆಗೆ ಒಳಗಾಗ್ತಾ ಇದೆ. ಈ ಕಾರಣಗಳಿಂದಾಗಿ ರೈತನ ಆ ಅಸ್ಮಿತೆಯೇ ಅಪಾಯಕ್ಕೆ ಒಳಗಾಗಿರುವಂಥ ಒಂದು ಸಂದರ್ಭ ಇವತ್ತಿನದು. ಇದು ಒಂದು ಈ ಪಾಠ ತುಂಬ ಸುಲಭವಾಗಿರುವಂಥದ್ದು, ಬರೀ ಕೃಷಿ ರೈತರ ಬಗ್ಗೆನೇ ಇರುವಂಥದ್ದು. ಇದು ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಲ್ಲಿ ತೊಗೊಂಡ್ರೆ ಬಹಳ ಸುಲಭವಾಗಿರುವಂಥದ್ದು. ಓನಾಗಿ ಬರೆದ್ರೂ ಮಾರ್ಕ್ಸ್ ಕೊಡ್ತಾರೆ. ಒಂದು ಸ್ವಲ್ಪ ಯೋಚನೆ ಮಾಡಿ ಬರಿಬೇಕಾಗಿರುವಂಥದ್ದು. ಗಿರಿಯಗೌಡರ ಕತೆ ಬಹಳ ಮುಖ್ಯವಾದದ್ದು, ಅದ್ರ ಬಗ್ಗೆ ಸ್ವಲ್ಪ ಗಮನವಹಿಸಿ. ಇಲ್ಲಿಗೆ ಈ ಒಂದು ಸಾರಾಂಶ ಮುಗಿಯುತ್ತೆ. ಧನ್ಯವಾದಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.